ಹಿಂದಿನ ಕಾಲದಲ್ಲಿ ರಾಜರಿಗೆ ಮನರಂಜನೆ ಮಾಡಲು ವ್ಯಕ್ತಿಗಳು ಇರುತ್ತಿದ್ದರು. ಹಾಗೆ ಒಬ್ಬ ಆಂಟೋನಿ ಹಾಸ್ಯಕರವಾದ ಕತೆಗಳನ್ನು ಹೇಳಿ ರಾಜನನ್ನು ಮನರಂಜಿಸುವ ಕೆಲಸ ಮಾಡುತ್ತಿದ್ದನು. ಆ ಕಾಲದಲ್ಲಿ ವ್ಯವಸಾಯ ಮಾಡುವವರಿಗೆ ಒಂದು ಸ್ಪರ್ಧೆಯನ್ನು ಯೋಜಿಸಲಾಗಿತ್ತು. ಯಾರು ಹೆಚ್ಚಾಗಿ ಬೆಳೆಯನ್ನು ಬೆಳೆಸುವರು ಎನ್ನುವುದೇ ಈ ಸ್ಪರ್ಧೆ. ಒಂದು ದಿನ ರೈತನೊಬ್ಬನು ರಾಜನ ಬಳಿ ಬಂದು, ರಾಜನೇ, ನನ್ನ ತೋಟದ ಮಧ್ಯದಲ್ಲಿ ಒಂದು ದೊಡ್ಡ ಬಂಡೆ ಇರುತ್ತದೆ. ಇದರಿಂದ ನಾನು ಹೆಚ್ಚಾಗಿ ಬೆಳೆ ಬೆಳೆಯಲು ಸಾಧ್ಯವಾಗುತ್ತಿಲ್ಲ. ನಾನು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಾದರೆ ಆ ಬಂಡೆಯನ್ನು ತೆಗೆಯಲು ನನಗೆ ಸಹಾಯ ಮಾಡಬೇಕು. ಕೂಡಲೇ ಅರಸನು ಕೆಲವು ವೀರರನ್ನು ಕಳುಹಿಸಿ ಆ ಬಂಡೆಯನ್ನು ತೆಗೆಯಲು ಅಪ್ಪಣೆ ಮಾಡಿದನು. ಯಾರಿಂದಲೂ ಅದು ಸಾಧ್ಯವಾಗಲಿಲ್ಲ. ಆದರೆ ಆಂಟೋನಿ ಕೆಲವು ಷರತ್ತುಗಳನ್ನು ಇಟ್ಟು, ನಾನು ಅದನ್ನು ಹೊತ್ತುಕೊಂಡು ಬೇರೆಡೆ ಸಾಗಿಸುತ್ತೇನೆ ಎಂದನು. ಅದಕ್ಕೆ ರಾಜನು, ಸರಿ, ನಿನ್ನ ಷರತ್ತುಗಳೇನು ಎಂದನು. ಅದಕ್ಕೆ ಆಂಟೋನಿ, ನಾನು ಒಂದು ತಿಂಗಳು ರಾಜನ ಹಾಗೆ ಸಮೃದ್ಧಿಯ ಜೀವನವನ್ನು ನಡೆಸಬೇಕು, ಅದಾದ ಮೇಲೆ ನಾನು ಆ ಕಾರ್ಯವನ್ನು ಮಾಡುತ್ತೇನೆ ಅಂದನು. ಒಂದು ತಿಂಗಳು ಕಳೆಯಿತು. ಊರಿನ ಜನರೆಲ್ಲ ಆಂಟನಿ ಏನು ಮಾಡುತ್ತಾನೆ ಎಂದು ಕಾಯುತ್ತಿದ್ದರು. ಆಂಟನಿ ಅಲ್ಲಿದ್ದ ನಾಲ್ಕು ವೀರರಿಗೆ, ಆ ಬಂಡೆಯನ್ನು ತೆಗೆದು ನನ್ನ ಭುಜದ ಮೇಲೆ ಹೊರಿಸಿ, ನಾನು ಅದನ್ನು ತೆಗೆದುಕೊಂಡು ಬೇರೆಡೆ ಸಾಗಿಸುತ್ತೇನೆ ಅಂದನು. ಕೂಡಲೇ ರಾಜನು ಆಂಟೋನಿಗೆ, ಬಂಡೆಯನ್ನು ನೀನೇ ತೆಗೆಯುತ್ತೇನೆ ಎಂದು ಹೇಳಿ ಈಗ ವೀರರ ಸಹಾಯ ಯಾಕೆ ಕೇಳುತ್ತೀ ಅಂದನು. ಅದಕ್ಕೆ ಆಂಟನಿ, ಈಗಲೂ ನಾನು ಅದನ್ನೇ ಹೇಳುತ್ತೇನೆ, ಆದರೆ ಯಾರಾದರೂ ಅದನ್ನು ನನ್ನ ಮೇಲಿಟ್ಟರೆ ನಾನು ಅದನ್ನು ಬೇರೆಡೆ ಸಾಗಿಸುತ್ತೇನೆ ಎಂದು ಹೇಳಿದನು. ಅಲ್ಲಿದ್ದವರೆಲ್ಲರೂ ನಕ್ಕರು. ಆದರೆ ರಾಜನು ಸ್ವಲ್ಪ ಕೋಪಗೊಂಡನು. ಆದರೆ ರಾಜನು ನಂತರ, ಹೌದು, ಇವನು ಹೇಳಿರುವುದನ್ನೇ ಮಾಡುತ್ತಿದ್ದಾನೆ ಎಂದು ಒಪ್ಪಿಕೊಂಡನು. ಇದು ಕಥೆಯಾಗಿದ್ದರೂ ನಮ್ಮಲ್ಲಿ ಅನೇಕರು ಆಂಟೋನಿಯ ಥರ ಮಾತಾಡುತ್ತೇವೆ. ನಾವು ಹಾಗೆ ಮಾಡಬಾರದು. ನಾವು ಮಾತನಾಡುವ ಮಾತಿನಲ್ಲಿ ಸತ್ಯ ಮತ್ತು ಸ್ಪಷ್ಟತೆ ಇರಬೇಕು. ಸತ್ಯವಂತನು ಆಶೀರ್ವಾದ ಹೊಂದುವನು ಎಂದು ಸತ್ಯವೇದ ಹೇಳುತ್ತದೆ.